ಈ ನಾಡನ್ನ ಆಳುವಂತ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ವಿನಂತಿ ಮಾಡಿ ಕೇಳ್ಕೊತೀನಿ, ನಮಗ ಒಂದೇ ಒಂದು ಬಗಸಿ ನೀರು ಕೊಡ್ರಿ ಸ್ವಾಮಿ, ಒಂದೇ ಒಂದು ಬಗಸಿ ನೀರು ಕೊಡ್ರಿ. ಪೊಲೀಸ್ ಅಧಿಕಾರಿಗಳಲ್ಲಿ ಕೈ ಮುಗಿದು ಸಹಕಾರ ಮಾಡ್ರಿ. ನಾವ್ ಯಾರಿಗೂ ಕಲ್ಲು ಒಗಿಲಕ್ ಬಂದಿಲ್ಲ, ಯಾರಿಗೂ ನಾವು ಅನ್ಯಾಯ ಮಾಡ್ಲಕ್ ಬಂದಿಲ್ಲ, ನಮಗ್ ನೀರು ಕೊಡ್ರಿ. ಮಹಾತ್ಮ ಗಾಂಧೀಜಿ ಅವರು ಹೇಳಿ, ಸಿದ್ದರಾಮಯ್ಯನವರೇ, ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮಲ್ಲಿ ವಿನಂತಿ ಅದ, ಒಂದೇ ಒಂದು ಬೊಗಸಿ ನೀರು ಕೊಡ್ರಿ. ನನ್ನ ಭಾಗದೊಳಗೆ ಕುಡಿಯೋದಕ್ಕೆ ನೀರಿಲ್ಲ. ಹಾಲು ಮತದ ಹುಲಿ ಸಿದ್ದರಾಮಯ್ಯನವರು ಇದ್ದೀರಿ. ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿ ಮುತ್ತು ರತ್ನದ ಹೊಳೆ ಹರಿಸಿರಿ. ಸಣ್ಣ ಕೆಲಸದ ಸ್ವಾಮಿ, ಸಣ್ಣ ಕೆಲಸದ, ಬರೇ ಒಂದು 3 ಚೇಂಬರ ಅದನ್ನು ಮಾಡಿಕೊಡ್ರಿ. ನಿಮ್ಮ ಹೆಸರು ಜೀವಮಾನ ಪೂರ್ತಿ ಇರುವವರೆಗೂ ನಾವು ನಿಮ್ಮನ್ನ ಬೇಡಿಕೊಂಡು ನಿಮ್ಮ ಹೆಸರಿನೊಳಗ ನಾವು ಬದುಕ್ತೇವೆ, ಯಾವುದೇ ಹೋರಾಟ ಮಾಡೋದಿಲ್ಲ. ಕೊಟ್ರಿಯಪ್ಪ ಅಂತಂದ್ರ ನಾವು ನಿಮ್ಮ ಹೆಸರು ಹೇಳ್ಕೊಂಡು ಕುರಿನೋ ಎಮ್ಮೆನೋ ಹಸುನೋ ಮೈಸ್ಕೊಂಡು ನಾವು ಇವತ್ತಿನ ದಿವಸ ಬದುಕ್ತೇವಿ. ಅದಕ್ಕೆ ತಾವು ಅವಕಾಶ ಮಾಡಿಕೊಡ್ರಿ. ನನ್ನೂರೊಳಗ ಸಾಕಷ್ಟು ಗೋಮಾಳ ಜಮೀನದ, ಅಲ್ಲಿ ಕೆರೆಗಳನ್ನ ಮಾಡಿಕೊಡ್ರಿ. ಸಾಕಷ್ಟು ಸರ್ಕಾರಿ ಜಮೀನದ, ಅಲ್ಲಿ ಗೋಮಾಳಗಳನ್ನ ಮಾಡಿಕೊಡ್ರಿ. ಆ ರೇವಣಸಿದ್ದ ಎತ್ ನೀರಾವರಿ ಬರುವಂತದಕ್ಕ ನನ್ನ ಹೊಲ್ದಾಗ ಹಲ್ಲಿದ್ರೆ ಕಳ್ಳಿಲ್ಲ, ಕಳ್ಳಿದ್ರೆ ಹಲ್ಲಿಲ್ಲ. ನನ್ನ ಹೊಲ್ದಾಗ ಯಾವ್ದು ಹೋಗ್ತದ, ಆದ್ರೆ ಒಂದೂ ಚೇಂಬರ್ ಬಿಡುದಿಲ್ಲ ತರ. ಕನ್ನೂರು ಊರ ಇಡೀ ಏರಿಯಾ ನಾಗಠಾಣ ಮತಕ್ಷೇತ್ರ ನೀರಾವರಿಯಿಂದ ವಂಚಿತ ಆಗ್ಯದ. ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರಲ್ಲಿ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ, ಮಾನ್ಯ ಸಿದ್ದರಾಮಯ್ಯರಲ್ಲಿ ಕೈ ಮುಗಿದು ಬೇಡ್ತೀನಿ. ನಮಗ ಬಹಳ ಹೆಚ್ಚು ಮಾತಾಡುವಂಥದ್ದು ಹೊಟ್ಯಾನ ಸಿಟ್ಟ ರಟ್ಟಾಗಿಲ್ಲ ಮರ ರೈತಂದು. ದಯಮಾಡಿ ಹೇಳ್ತೀನಿ, ಒಂದೇ ಒಂದು ನಮ್ಮ ಮನವಿ, ಸಣ್ಣ ಮನವಿ ಅದ. ನೀವು ದೊಡ್ಡವರದಿರಿ, ಪರಮಾತ್ಮರದಿರಿ, ದಯಮಾಡಿ ನಮ್ಮ ಆಸೆಯನ್ನು ಈಡೇರಿಸ್ರಿ ಅಂತೇಳಿ ಅವರಲ್ಲಿ ಕೈ ಮುಗಿದು ಬೇಡ್ಕೊತೀನಿ.